ನಮಸ್ಕಾರ. ಈ ಸಂಚಿಕೆಯಲ್ಲಿ ನಾವು
ಭಿನ್ನರಾಶಿಗೆ ಸಂಬಂಧಿಸಿದಂತಹ ತಪ್ಪು ಪರಿಕಲ್ಪನೆಗಳನ್ನು ತಿಳಿತಾ ಹೋಗೋಣ. ತಪ್ಪು ಪರಿಕಲ್ಪನೆ ಒಂದು, ಭಿನ್ನರಾಶಿಯಲ್ಲಿ ಅಂಶ ಮತ್ತು ಛೇದ ಎರಡೂ ಬೇರೆ ಬೇರೆ ಸಂಖ್ಯೆಗಳು ಎಂದು ಭಾವಿಸುತ್ತಾರೆ. ಉದಾಹರಣೆಗೆ ಭಿನ್ನರಾಶಿ ನಾಲ್ಕನೇ ಮೂರರಲ್ಲಿ ಮೂರು ಮತ್ತು ನಾಲ್ಕು ಎರಡು ವಿಭಿನ್ನ ಸಂಖ್ಯೆಗಳಂತೆ ನೋಡುತ್ತಾರೆ. ವಾಸ್ತವವಾಗಿ ಭಿನ್ನರಾಶಿ ನಾಲ್ಕನೇ ಮೂರರಲ್ಲಿ ಛೇದವು ಒಂದು ಪೂರ್ಣವಾಗಿದ್ದು ಅದು ನಾಲ್ಕು ಸಮಭಾಗಗಳಲ್ಲಿ ಆರಿಸಿದ ಮೂರು ಭಾಗಗಳನ್ನು ಸೂಚಿಸುತ್ತದೆ. ತಪ್ಪು ಪರಿಕಲ್ಪನೆ ಎರಡು, ಛೇದ ದೊಡ್ಡದಾದರೆ ಪೂರ್ಣ ಭಾಗವು ದೊಡ್ಡದು ಎಂದು ಭಾವಿಸುವರು. ಉದಾಹರಣೆಗೆ ಭಿನ್ನರಾಶಿ ಎಂಟನೇ ಒಂದು ನಾಲ್ಕನೇ ಒಂದಕ್ಕಿಂತ ದೊಡ್ಡದು, ಏಕೆಂದರೆ ನಾಲ್ಕು ಎಂಟಕ್ಕಿಂತ ದೊಡ್ಡದು ಎಂದು ಭಾವಿಸುವರು. ವಾಸ್ತವವಾಗಿ ಛೇದ ಹೆಚ್ಚಾದಂತೆ ಪ್ರತಿಯೊಂದು ಭಾಗ ಚಿಕ್ಕದಾಗುತ್ತದೆ. ಆದ್ದರಿಂದ ಭಿನ್ನರಾಶಿ ಎಂಟನೇ ಒಂದು ನಾಲ್ಕನೇ ಒಂದಕ್ಕಿಂತ ಚಿಕ್ಕದಾಗಿದೆ. ತಪ್ಪು ಪರಿಕಲ್ಪನೆ ಮೂರು, ಅಂಶ ದೊಡ್ಡದಾದರೆ ಭಾಗವೂ ದೊಡ್ಡದು ಎಂದು ಭಾವಿಸುತ್ತಾರೆ. ಉದಾಹರಣೆಗೆ ಭಿನ್ನರಾಶಿ ಐದನೇ ಮೂರು ಏಳನೇ ನಾಲ್ಕಕ್ಕಿಂತ ಚಿಕ್ಕದು, ಏಕೆಂದರೆ ನಾಲ್ಕು ಮೂರಕ್ಕಿಂತ ಚಿಕ್ಕದು ಎಂದು ಭಾವಿಸುವರು. ವಾಸ್ತವವಾಗಿ ಆರಿಸಿದ ಭಾಗದ ಪ್ರಮಾಣವನ್ನು ಅಂಶ ಮತ್ತು ಛೇದ ಎರಡೂ ನಿರ್ಧರಿಸುತ್ತವೆ. ತಪ್ಪು ಪರಿಕಲ್ಪನೆ ನಾಲ್ಕು, ಅಂಶವು ಛೇದಕ್ಕಿಂತ ದೊಡ್ಡದಾದರೆ ಅದು ತಪ್ಪು ಎಂದು ಭಾವಿಸುವುದು. ಭಿನ್ನರಾಶಿ ಮೂರನೇ ಐದು ಅಥವಾ ಎಂಟನೇ ಒಂಬತ್ತು ತಪ್ಪು ಭಿನ್ನರಾಶಿಗಳು ಎಂದು ಭಾವಿಸುವರು. ವಾಸ್ತವವಾಗಿ ಇವು ಒಂದು ವಿಧದ ಭಿನ್ನರಾಶಿಗಳಾಗಿದ್ದು ಒಂದಕ್ಕಿಂತ ಹೆಚ್ಚು ಪೂರ್ಣವನ್ನು ಒಳಗೊಂಡಿರುತ್ತದೆ. ಅಂದರೆ ಇದು ವಿಷಮ ಭಿನ್ನರಾಶಿಯನ್ನು ಸೂಚಿಸುತ್ತದೆ. ತಪ್ಪು ಪರಿಕಲ್ಪನೆ ಐದು, ಸಮಾನ ಭಿನ್ನರಾಶಿಗಳು ಬೇರೆ ಬೇರೆ ಎಂದು ಭಾವಿಸುವುದು. ಉದಾಹರಣೆಗೆ ಭಿನ್ನರಾಶಿ ಎರಡನೇ ಒಂದು ಮತ್ತು ನಾಲ್ಕನೇ ಎರಡು ಬೇರೆ ಬೇರೆ ಭಿನ್ನರಾಶಿಗಳು ಎಂದು ಭಾವಿಸುವರು. ವಾಸ್ತವವಾಗಿ ಇವು ಒಂದೇ ಪ್ರಮಾಣವನ್ನು ಸೂಚಿಸುತ್ತವೆ. ತಪ್ಪು ಪರಿಕಲ್ಪನೆ ಆರು, ಭಿನ್ನರಾಶಿಗಳನ್ನು ನೇರವಾಗಿ ಸೇರಿಸುವುದು ಅಥವಾ ಕಳೆಯುವುದು. ಉದಾಹರಣೆಗೆ ಭಿನ್ನರಾಶಿ ಎರಡನೇ ಒಂದು ಮತ್ತು ನಾಲ್ಕನೇ ಒಂದನ್ನು ಕೂಡಿಸಿದಾಗ ಆರನೇ ಎರಡು ದೊರೆಯುತ್ತದೆ. ವಾಸ್ತವವಾಗಿ ಭಿನ್ನರಾಶಿಯನ್ನು ಸೇರಿಸಲು ಅಥವಾ ಕಳೆಯಲು ಭಿನ್ನರಾಶಿಗಳು ಸಾಮಾನ್ಯ ಛೇದವನ್ನು ಹೊಂದಿರಬೇಕಾಗುತ್ತದೆ. ಅಂದರೆ ಎರಡು ಭಿನ್ನರಾಶಿಗಳ ಪ್ರಮಾಣವು ಸಮಭಾಗಗಳನ್ನು ಹೊಂದಿರಬೇಕಾಗುತ್ತದೆ.